ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಚಿಕನ್ ಗ್ರೀನ್ ಮಸಾಲ ತುಂಬ ಟೇಸ್ಟ್ ಆಗುತ್ತೆ ಮತ್ತು ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತಂತ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ. 1 kg ಅಷ್ಟು ಚಿಕನ್ ತಗೊಂಡಿದ್ದೀನಿ ನಾನು. ಇದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಇದಕ್ಕೀಗ ಒಂದು ಗ್ರೀನ್ ಮಸಾಲ ಮಾಡುವ, ಮಸಾಲ ರೆಡಿ ಮಾಡುವ. 6ರಷ್ಟು ಹಸಿಮೆಣಸನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಬಡ ಸೊಪ್ಪಿದೆ ನೋಡಿ, ಅದು ಸೋಂಪು, 2 ಸ್ಪೂನಷ್ಟು ಕೊತ್ತಂಬರಿ, ಒಂದೆರಡು ಮರಾಠಿ ಮೊಗ್ಗು ಹಾಕ್ತಾಯಿದ್ದೀನಿ, ಒಂದೆರಡು ಏಲಕ್ಕಿ, ಒಂದೆರಡು ಪೀಸು ಲವಂಗ, ಆಮೇಲೆ ಒಂದು 10 ಮೆಣಸಿನ್ಕಾಳು, ಸ್ವಲ್ಪ ಜೀರಿಗೆ 1 ಸ್ಪೂನು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸಣ್ಣದೊಂದು ಚಕ್ಕೆ ತುಂಡು, ಒಂದೇ ಒಂದು ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ. ನೋಡಿ, ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಅದರ ಅರ್ಧದಷ್ಟು ಶುಂಠಿ, 1 ಸ್ಪೂನಷ್ಟು ಕಸಕಸೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಗೋಡಂಬಿ. ತೆಂಗಿನಕಾಯಿ ಜಾಸ್ತಿ ಹಾಕ್ತಾಯಿಲ್ಲ. ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಒಟ್ಟು ಫ್ರೈ ಮಾಡ್ಕೊಳ್ಳೋ. ಇದು ಎಲ್ಲದಕ್ಕೂ ತುಂಬ ರುಚಿಯಾಗುತ್ತೆ ಈ ಗ್ರೇವಿ. ಈಗ ಲಾಸ್ಟಲ್ಲೇ ಒಂದೆರಡು ಟೊಮೆಟೊ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ಳು. ಟೊಮೆಟೊ ಬೇಯಲಿ ಇದರಲ್ಲಿ ಸ್ವಲ್ಪ. ಟೊಮೆಟೊ ಸ್ವಲ್ಪ ಫ್ರೈ ಆಗಲಿಕ್ಕೂ ತೆಂಗಿನ ತುರಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ತುಂಬ ಇಲ್ಲ. ಇದನ್ನು ಅದ್ರ ಜೊತೆನೇ ಫ್ರೈ ಮಾಡ್ಕೊಳ್ಳಿ. ಈಗ ಇದು ಸ್ವಲ್ಪ ಆರಲಿ, ಗ್ಯಾಸ್ ಬಂದ್ ಮಾಡ್ತೀನಿ ನಾನು. ಸ್ವಲ್ಪ ಆರಲಿ ಇದು. ಚಿಕನ್ ಒಂದು ಬೇಯಿಸ್ಕೊಳ್ಳೋ. ಅದಕ್ಕೆ ಒಂದು ಪಾತ್ರಕ್ಕೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂಚೂರು ಫ್ರೈ ಮಾಡ್ಕೊಳ್ಳೋ ಈರುಳ್ಳಿ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕಸೂರಿ ಮೇಥಿ ಪೌಡ್ರ್ ಮಾಡಿದ್ದು, ಹುರಿದು ಪೌಡ್ರ್ ಮಾಡಿದ್ದಿದ್ದು. ಇದು ಹಾಕೋದ್ರಿಂದ ಚಿಕನಿಗೆ ಒಳ್ಳೆ ಒಂದು ಫ್ಲೇವರ್ ಕೊಟ್ಟುಬಿಡುತ್ತೆ ಅದು.
ಈಗ ಕ್ಲೀನ್ ಮಾಡಿಟ್ಟಂಥ ಚಿಕನ್ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ, ಒಳ್ಳೆ ರೀತಿ ಮಿಕ್ಸ್ ಮಾಡು. ನೀರೇನು ಹಾಕ್ತಾಯಿಲ್ಲ ನಾನು. ಚಿಕನಲ್ಲೇ ನೀರು ಪಸೆ ಇರುತ್ತೆ ನೋಡಿ, ನೀರು ಬಿಡುತ್ತೆ ಅದು, ನೀರು ಹಾಕ್ತಾಯಿಲ್ಲ. ಮುಚ್ಚಳ ಮುಚ್ಚಿ ಬೇಯಿಸುವ. ಈಗ ಮಸಾಲೆ ಆರಿದೆ, ಅದಕ್ಕೀಗ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಹುರ್ಕೊಳ್ಳೋದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಪುದೀನ. ಇದನ್ನೀಗ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಮಸಾಲೆ ರುಬ್ಬಿ ಆಗಿದೆ, ನುಣ್ಣಗೆ ರುಬ್ಬಿದ್ದೀನಿ. ನೋಡಿ, ಈಗ ಚಿಕನ್ ಬೆಂದಿದೆ. ಬೋನ್ ಬಿಟ್ಕೊಂಡಿದೆ ಅಂತಂದರೆ ಚಿಕನ್ ಬೆಂದಿದೆ ಅಂತ ಲೆಕ್ಕ. ಫುಲ್ ಬೋನ್ ಬಿಟ್ಕೊಂಡಿದೆ, ಬೆಂದಿದೆ. ಈಗ ಮಸಾಲೆ ಹಾಕ್ತೀನಿ. ಈಗ ನೀರು ಹಾಕುವ, ದಪ್ಪ ಆಗುತ್ತಿದ್ದು. ಗೋಡಂಬಿ ಹಾಕಿದ್ರಿಂದ ಬೇಗ ದಪ್ಪ ಆಗಿ ಬಿಡುತ್ತೆ. ಒಳ್ಳೆ ಗ್ರೇವಿ ಇದು, ತುಂಬ ಟೇಸ್ಟ್ ಆಗುತ್ತೆ. ರೈಸಿಗೂ, ಚಪಾತಿಗೆ, ದೋಸೆಗೆ, ಪೂರಿಗೆ, ಎಲ್ಲದಕ್ಕೂ ಕೂಡ, ಇಡ್ಲಿ ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಉಪ್ಪೊಂದು ನೋಡ್ಕೊಂಬಿಡುವ. ಉಪ್ಪು ಸ್ವಲ್ಪ ಕಡಿಮೆ ಇದೆ, ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ಉಪ್ಪು ನೋಡಿ, ಫಸ್ಟಿಗೆ ಒಂದು ಸ್ವಲ್ಪ ಕಡಿಮೆ ಆದರೂ ಅಡ್ಡಿಲ್ಲ, ಯಾಕಂದರೆ ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗೋದಿಲ್ಲ. ಆಮೇಲೆ ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು. ಈಗ ಇದು ಕುದಿ ಬರಲಿ. ನೋಡಿ, ಒಳ್ಳೆ ರೀತಿ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿ ಇದು. ನೋಡಿ, ಕುದ್ದಿದೆ ಈಗ, ಸಾಕು. ಈ ಥರ ಮೇಲೆ ಎಣ್ಣೆ ನಿಂತರೆ ಕರೆಕ್ಟಾಗಿ ಕುದ್ದಿದೆ ಅಂತ ಲೆಕ್ಕ. ಸಾಕೀಗ ಬಂದ್ ಮಾಡ್ತೀನಿ.